ಓಂ ಶ್ರೀ ಗಣೇಶಾಯ ನಮಃ. ಓಂ ಶ್ರೀ ಗುರುಭ್ಯೋ ನಮಃ. ನಮಃ ಸೂರ್ಯ ಚಂದ್ರ ಮಂಗಳ ಬುಧಾಯ ಚ ಗುರು ಶುಕ್ರ ಶನಿಭ್ಯಶ್ಚ ರಾಹವೇ ಕೇತವೇ ನಮಃ. ನಮಸ್ತೆ. ಆಸ್ಟ್ರೋ ಆಚಾರ್ಯ ಗುರೂಜಿ ವಾಹಿನಿಗೆ ತಮಗೆಲ್ಲರಿಗೂ ಆದರದ ಸ್ವಾಗತ. ಈ ವಾಹಿನಿಯನ್ನು ನಿರಂತರ ವೀಕ್ಷಿಸಿ, ಪ್ರೋತ್ಸಾಹಿಸಿ, ಸಬ್ಸ್ಕ್ರೈಬ್ ಮಾಡಿರುವಂಥ ತಮಗೆಲ್ಲರಿಗೂ ಅನಂತ ಅನಂತ ಧನ್ಯವಾದಗಳನ್ನು ಸಲ್ಲಿಸುತ್ತಾ ಮಾಸ ಭವಿಷ್ಯದ ಕಾರ್ಯಕ್ರಮಕ್ಕೆ ಸ್ವಾಗತ. ಸಿಂಹರಾಶಿಯ ಅಕ್ಟೋಬರ್ ತಿಂಗಳ ಭವಿಷ್ಯವನ್ನು ಈಗ ಅವಲೋಕಿಸೋಣ. ಅಕ್ಟೋಬರ್ ತಿಂಗಳು ನಮ್ಮ ದೇಶದಲ್ಲೇ ಮಹತ್ವದ ಒಂದು ಆಶ್ವೀಜ ಮಾಸದ ನವರಾತ್ರಿ ಪರ್ವಕಾಲದ ತಿಂಗಳಾಗಿರುತ್ತೆ. ನವಶಕ್ತಿಯರ ಆರಾಧನೆ ಮಾಡುವಂಥದ್ದು ಆ ಶರದ್ ನವರಾತ್ರಿಯ ಪರ್ವಕಾಲದಲ್ಲಿ ತಮಗೆಲ್ಲರಿಗೂ ಆ ನವದುರ್ಗೆಯರ ಅನುಗ್ರಹದಿಂದ ಆಯುರಾರೋಗ್ಯ ಶಕ್ತಿ ಜಯಲಾಭಗಳು ಸಿದ್ಧಿಯಾಗಲೆಂದು ಪ್ರಾರ್ಥನೆ ಮಾಡುತ್ತಾ ಈ ಅಕ್ಟೋಬರ್ ತಿಂಗಳ ಭವಿಷ್ಯವನ್ನು ಅವಲೋಕಿಸುವಾಗ ಸಿಂಹರಾಶಿಯವರಿಗೆ ಅಲ್ಲಿ ಧನ, ವಾಹನ, ಭೂಮಿಯ ಸುಯೋಗಗಳು ಕಂಡುಬರುತ್ತವೆ. ಅದೇ ರೀತಿ ಆ ಮಂಗಳನ ಆಶೀರ್ವಾದ, ಸರ್ವಮಂಗಳೆಯ ಒಂದು ನಿಯಂತ್ರಣದಲ್ಲಿರುವಂತಹ ಆ ಒಂದು ಮಂಗಳ ಗ್ರಹದ ಆಶೀರ್ವಾದ ನಿಮ್ಮ ಮೇಲೆ ಬಹಳಷ್ಟು ಉತ್ತಮವಾಗಿರುತ್ತೆ. ಅದೇ ರೀತಿ ತಾಯಿಯ ಒಂದು ಅಧೀನದಲ್ಲಿರುವಂಥ ಚಂದ್ರಗ್ರಹ ಆಶೀರ್ವಾದ ನಿಮ್ಮ ಮೇಲೆ ಬಹಳಷ್ಟು ಉತ್ತಮವಾಗಿರುತ್ತೆ. ಅಲ್ಲದೆ ನಿಮ್ಮದೇ ರಾಶ್ಯಾಧಿಪತಿಯಾದ ಸೂರ್ಯ, ಆ ಸೂರ್ಯನ ಅನುಗ್ರಹ ನಿಮಗೆ ಈ ತಿಂಗಳಲ್ಲಿ ಈ ಮಧ್ಯಭಾಗದಲ್ಲಿ ಅಂದರೆ 17ನೇ ತಾರೀಕಿಂದ ಆತನ ತುಲಾ ಸಂಕ್ರಾಂತಿಯ ಬಳಿಕ ನಿಮಗೆ ಆ ಸೂರ್ಯನ ಅನುಗ್ರಹ ಸಿಗ್ತಾ ಇರುತ್ತೆ. ಹಾಗಾಗಿ ನಿಮಗೆ ವಿಶೇಷವಾಗಿ ಆ ಸೂರ್ಯ, ಶುಕ್ರ, ಮಂಗಳ, ಬುಧ ಮುಂತಾದ ಒಂದು ಗ್ರಹಗಳ ಒಂದು ವಿಶೇಷವಾದ ಅನುಗ್ರಹ ಈ ತಿಂಗಳಲ್ಲಿ ಸಿಗಲಿದೆ. ಅಲ್ಲಿ ಇಷ್ಟು ಕಾಲ ನಿಮಗೆ ಕೆಲವೊಂದು ಗ್ರಹಗಳು ಬಹಳ ವಿರುದ್ಧವಾಗಿದ್ದು ಅನೇಕ ರೀತಿಯ ಗಂಭೀರ ಅಡ್ಡ ಪರಿಣಾಮಗಳನ್ನು ನೀವು ಹಿಂದೆ ಅನುಭವಿಸಿದ್ದೀರಾ. ಆದರೆ ಈ ತಿಂಗಳ ಮಟ್ಟಿಗೆ ನಿಮಗೆ ಹೇಳೋದಾದರೆ ಅಕ್ಟೋಬರ್ ತಿಂಗಳು ಒಂದು ನವ ಚೈತನ್ಯವನ್ನು, ಆ ನವರಾತ್ರಿಯಿಂದಾಗಿ ನಿಮಗೆ ನವ ಉಲ್ಲಾಸವನ್ನು, ನವೋತ್ಸಾಹವನ್ನು ನಿಮಗೆ ಕೊಡಲಿದೆ. ಇಷ್ಟಾರ್ಥಗಳು ಸಿದ್ಧಿಯಾಗಲಿವೆ. ಅನೇಕ ರೀತಿಯ ನಿಮ್ಮ ಬೇಡಿಕೆಗಳು, ಕೋರಿಕೆಗಳು ಈ ಅಕ್ಟೋಬರ್ ತಿಂಗಳಲ್ಲಿ ಪೂರೈಕೆ ಆಗುವಂಥ ಒಂದು ಶುಭ ವಾರ್ತೆಗಳು ಈಗ ಅಕ್ಟೋಬರ್ ತಿಂಗಳಲ್ಲಿ ನಿಮಗೆ ಸಿದ್ಧಿಯಾಗಲಿವೆ. ಹಾಗಾಗಿ ನೀವೊಂದು ಧನಾತ್ಮಕ ಭಾವನೆಯಿಂದ, ಒಳ್ಳೆಯ ಒಂದು ಉತ್ಸಾಹದಿಂದ ಈ ಅಕ್ಟೋಬರ್ ತಿಂಗಳನ್ನು ಸ್ವಾಗತಿಸಿಕೊಳ್ಳಿ. ನಿಮ್ಮ ಎಲ್ಲ ಕೋರಿಕೆಗಳು, ಬೇಡಿಕೆಗಳನ್ನು ಈ ದಿನ ಈ ತಿಂಗಳಲ್ಲಿ ಮಾಡುವಂಥ ಈ ಪ್ರಾರ್ಥನೆಯ ಫಲವಾಗಿ, ಈ ತಿಂಗಳಲ್ಲಿ ಮಾಡುವಂಥ ಶ್ರದ್ಧಾ ಭಕ್ತಿಯ ಫಲವಾಗಿ ಖಂಡಿತ ನಿಮಗೆ ಆ ಎಲ್ಲ ಇಷ್ಟಾರ್ಥಗಳು ಈಡೇರುವಂಥ ಅವಕಾಶಗಳಿರ್ತವೆ. ಈ ಗ್ರಹಗಳ ಒಂದು ಸ್ಥಿತಿಯನ್ನು ಗಮನಿಸುವಾಗ ಒಂದೊಂದಾಗಿ ಈಗ ಸೂರ್ಯನಿಂದ ಆರಂಭಿಸಿ ಗ್ರಹಗಳ ಸ್ಥಿತಿಯನ್ನು ನಿಮಗೆ ಯಾವ ರೀತಿ ಇರುತ್ತೆ ಅನ್ನೋದನ್ನು ಈಗ ಸಂಕ್ಷಿಪ್ತವಾಗಿ ಹೇಳ್ತಾ ಬರ್ತೇನೆ. ಸೂರ್ಯನ ವಿಚಾರ ನಿಮಗೆ ಗಮನಿಸಿದಾಗ ಸೂರ್ಯನ ಚಲನೆ ಅಲ್ಲಿ 16ರವರೆಗೆ ಆತನು ಕನ್ಯಾ ರಾಶಿಯಲ್ಲಿರ್ತಾನೆ. ಅಲ್ಲಿವರೆಗೆ ನಿಮಗೆ ಸೂರ್ಯನಿಂದ ಹೆಚ್ಚೇನು ಲಾಭಗಳು ಆಗುವುದಿಲ್ಲ. ಅಲ್ಲಿವರೆಗೆ ಸ್ವಲ್ಪ ನಿಮಗೆ ಆ ಸೂರ್ಯನಿಂದಾಗಿ ಸ್ವಲ್ಪ ಕೆಲವೊಮ್ಮೆ ಹಣಕಾಸಿನ ಸ್ವಲ್ಪ ಒತ್ತಡಗಳು, ಹಣಕಾಸಿನ ಕಷ್ಟ ನಷ್ಟಗಳು, ಜೊತೆಗೆ ಕುಟುಂಬದ ಹಿರಿಯರ ಜೊತೆಗೆ ಮಾತಿನ ಚಕಮಕಿ ಆಗುವಂಥದ್ದು, ಕುಟುಂಬದ ಹಿರಿಯ ವ್ಯಕ್ತಿಗಳ ಜೊತೆಗೆ ಮಾತಿನ ಚಕಮಕಿ, ಉದಾಹರಣೆಗೆ ತಂದೆನೋ ತಾಯಿನೋ ಅಥವಾ ಅತ್ತೆನೋ ಮಾವನೋ ಮುಂತಾದ ಹಿರಿಯ ವ್ಯಕ್ತಿಗಳ ಜೊತೆಗೆ 16ರವರೆಗೆ ಸ್ವಲ್ಪ ಭಿನ್ನ ಅಭಿಪ್ರಾಯಗಳು ಬರುವಂಥ ಸಾಧ್ಯತೆ ಇರುತ್ತೆ. ಜೊತೆಗೆ ಇನ್ನು ಕೆಲವರಿಗೆ ಹಣಕಾಸಿನ ಕೊರತೆ ಅಥವಾ ಹಣಕಾಸು ಸ್ವಲ್ಪ ನಷ್ಟ ಕಷ್ಟಗಳು ಆಗುವಂಥ ಸಾಧ್ಯತೆ ಆರಂಭದಲ್ಲಿ ಬರ್ಬೋದು. ಅಂದರೆ ತಿಂಗಳ 16ರವರೆಗೆ ನಿಮಗೆ ರವಿ ವಿರುದ್ಧವಾಗಿರ್ತಾನೆ, ಅಲ್ಲಿವರೆಗೆ ನಿಮಗೆ ಆತನ ಧನಸ್ಥಾನದಲ್ಲಿರುವ ಕಾರಣ ವಿರುದ್ಧವಾಗಿರ್ತಾನೆ. ಆ ಬಳಿಕ 17ಕ್ಕೆ ಆ ರವಿಯ ಒಂದು ತುಲಾ ಸಂಕ್ರಾಂತಿ ಆಗುತ್ತೆ. ಆ ತುಲಾ ಸಂಕ್ರಾಂತಿಯ ಪ್ರತ್ಯೇಕವಾದ ವಿಡಿಯೋನ ಈಗಾಗಲೇ ಪ್ರಸಾರ ಮಾಡಿದ್ದೇನೆ. ಆಸಕ್ತಿ ಇದ್ದರೆ ಅದನ್ನು ನೀವು ಮತ್ತೊಮ್ಮೆ ನೋಡಿಕೊಳ್ಳಿ.
ಅಲ್ಲಿ ಆ ತುಲಾ ಸಂಕ್ರಾಂತಿಯ ಫಲ ನಿಮಗೆ ಸಿಂಹರಾಶಿಯವರಿಗೆ ಬಹಳ ಒಂದು ಉತ್ತಮ ಫಲವನ್ನು ಕೊಡುವಂಥದ್ದು. ನಿಮ್ಮ ರಾಶ್ಯಾಧಿಪತಿಯಾದ ಸೂರ್ಯನು ಆತ ನಿಮಗೆ ವರ್ಷದಲ್ಲಿ 4 ಬಾರಿ ಉತ್ತಮ ಫಲವನ್ನು ಕೊಡುತ್ತಾನೆ. ಅದರಲ್ಲಿ ಕೊಡುವಂಥ ಈಗ ಪ್ರಥಮವಾಗಿ ನಿಮಗೆ ಸಿಗುತ್ತ ತುಲಾ ಮಾಸದಲ್ಲಿ ಆತನ ಅವಕಾಶ ಸಿಗ್ತಾ ಇದೆ. ನಿಮ್ಮ ರಾಶಿಯಿಂದ ತೃತೀಯ ಸ್ಥಾನ ಅಂದರೆ ಮೂರನೇ ರಾಶಿಯಲ್ಲಿರುವಂತಹ ಸೂರ್ಯನು ನಿಮಗೆ ಆರೋಗ್ಯವನ್ನು, ಯಶಸ್ಸನ್ನು, ಕೀರ್ತಿಯನ್ನು, ಲಾಭವನ್ನು ಕರುಣಿಸುತ್ತಾನೆ. ನೀವು ಅಂದುಕೊಂಡ ಕೆಲಸ ಕಾರ್ಯಗಳು ಆಗ್ತವೆ. ವ್ಯಾಪಾರ, ವೃತ್ತಿ, ಉದ್ಯೋಗದಲ್ಲಿ ಮುನ್ನಡೆ ಇದೆ. ಜೊತೆಗೆ ಯಾವುದಾದ್ರು ರಾಜಕೀಯ ಮೂಲ, ಸರ್ಕಾರಿ ಮೂಲ ಆಗಬೇಕಾದ ಕೆಲಸ, ಕೋರ್ಟ್ ಕಚೇರಿ ಮೂಲದಿಂದ ಆಗಬೇಕಾದ ಕೆಲಸ ಕಾರ್ಯಗಳು ನಿಮಗೆ ನಿಮ್ಮ ಪರವಾಗಿ ಆಗುತ್ತೆ. ಅಥವಾ ದೀರ್ಘಕಾಲದಿಂದ ಪೆಂಡಿಂಗ್ ಇದ್ದ ಯಾವುದೇ ರೀತಿಯ ಕೌಟುಂಬಿಕ ವಿವಾದನೋ, ಆಸ್ತಿ ವಿವಾದನೋ, ಇನ್ನಿತರ ಯಾವುದೇ ಕೋರ್ಟ್ ಕೇಸುಗಳು ಅವೆಲ್ಲ ಈಗ ನಿಮ್ಮ ಪರವಾಗಿ ಸ್ಯಾಂಕ್ಷನ್ ಆಗಿ ನಿಮಗೆ ಅದರ ಸಿಗುವಂಥ ಪರಿಹಾರಗಳು ಎಲ್ಲ ಸಿಗುವಂಥ ಸಾಧ್ಯತೆ ಇರುತ್ತೆ. ಅದೇ ರೀತಿ ನಿಮಗೆ ಈ ಮನೆ, ಭೂಮಿ ಅಥವಾ ಇನ್ನಿತರ ಯಂತ್ರ, ವಾಹನ ಕೊಳ್ಳುವಂಥ ಅವಕಾಶ, ಭೂಮಿಗೆ ಸಂಬಂಧಪಟ್ಟ ಡೆವಲಪ್ಮೆಂಟ್ ಅಂತ ಅವಕಾಶ, ಅಥವಾ ಈ ಭಾಳ ಕಾಲದಿಂದ ನಿಮಗೆ ಆ ಪೆಂಡಿಂಗ್ ಇದ್ದ ಮನೆ ಏನಾದರೂ ವರ್ಕ್ಗಳನ್ನು ಈಗ ಕಂಪ್ಲೀಟ್ ಮಾಡುವಂಥ ಅವಕಾಶ, ಅಥವಾ ಕೆಲವರಿಗೆ ನೂತನವಾದ ಗೃಹವನ್ನು ಖರೀದಿಸುವಂಥ ಅವಕಾಶ, ಈ ರೀತಿ ಹಲವಾರು ಭೂಮಿ, ಮನೆ ಅಥವಾ ಯಂತ್ರ, ವಾಹನಕ್ಕೆ ಸಂಬಂಧಪಟ್ಟ ಅವಕಾಶ ಇರುತ್ತೆ. ಕೆಲವರಿಗೆ ತಾವು ಇಷ್ಟಪಟ್ಟಂಥ ವಾಹನವನ್ನು ಈಗ ಕೊಳ್ಳಿಕ್ಕೆ ಅವಕಾಶಗಳು ಬರ್ತವೆ. ಹಾಗಾಗಿ ಅನೇಕ ರೀತಿಯ ಶುಭಫಲಗಳು ನಿಮಗೆ ಸೂರ್ಯನು ಈ ತಿಂಗಳಲ್ಲಿ ಕೊಡಲಿದ್ದಾನೆ. ನಿಮ್ಮ ರಾಶ್ಯಾಧಿಪತಿ ಕೊಡುವಂಥ ಒಂದು ವರಕಾಲ ಬಂದಿದೆ. ಹಾಗಾಗಿ ಇದನ್ನು ಚೆನ್ನಾಗಿ ಸದುಪಯೋಗ ಪಡಿಸಿಕೊಳ್ಳುವಂಥದ್ದು. ಅದೇ ರೀತಿ ಈ ಮಂಗಳನ ವಿಚಾರನ ಹೇಗೆ ಹೇಳಿದ್ದೇನೆ, ಮಂಗಳ ನಿಮಗೆ ಈ ತಿಂಗಳಲ್ಲಿ 19ರವರೆಗೆ ಆತನು ಪೂರಕವಾಗಿದ್ದಾನೆ. 19ರವರೆಗೆ ಮಂಗಳನು ಅಲ್ಲಿ ಮಿಥುನ ರಾಶಿಯಲ್ಲಿ ಇರುವ ಕಾಲ ನಿಮಗೆ ವಿಶೇಷವಾಗಿ ಲಾಭ ಸ್ಥಾನ, ಅದು ಪದೇ ಪದೇ ಸಿಗುವುದಿಲ್ಲ. ವರ್ಷದಲ್ಲಿ ಕೇವಲ ಒಂದು ಬಾರಿ ಸಿಗ್ಬೋದು. ಅದರ ರೀತಿ ಮಂಗಳ ನಿಮಗೆ ಪದೇ ಪದೇ ಅವಕಾಶ ಯಾರಿಗೂ ಕೊಡೋದಿಲ್ಲ. ಹಾಗಾಗಿ ಆತನು ಕೇವಲ ಒಂದು ಬಾರಿ 3 ರಾಶಿಗೆ ವರ ಕೊಡ್ತಾನೆ. ಆ ಒಂದು ರಾಶಿಗಳು, 3 ರಾಶಿಗಳು ನಿಮ್ಮ ರಾಶಿಯು ಸೇರಿದೆ. 19ರವರೆಗೆ ಮಂಗಳ ನಿಮಗೆ ವರದಾಯಕನಾಗಿದ್ದಾನೆ. ಹಾಗಾಗಿ ಭೂಮಿ, ಯಂತ್ರ, ವಾಹನ, ಈ ಮನೆ ಕೊಡುವಂಥ ಸಂಬಂಧ ವಿಚಾರ ಅಥವಾ ಭೂಮಿಯ ರೆಕಾರ್ಡ್ಗಳು, ಸರ್ಕಾರಿ ಇಲಾಖೆ ಕೆಲಸ, ಕೋರ್ಟ್ ಕಚೇರಿ ಕೆಲಸನ ಈ ತಿಂಗಳಲ್ಲಿ ನೀವು ಅದನ್ನು ಕಂಪ್ಲೀಟ್ ಮಾಡಲಿಕ್ಕೆ ನೋಡಿ. ಮಂಗಳನ ಒಂದು ಅನುಗ್ರಹದಿಂದ ಅವೆಲ್ಲ ಆಗುತ್ತೆ. ಯಂತ್ರ ಕೊಳ್ಳುವಂಥ, ವಾಹನ ಕೊಳ್ಳುವಂಥ ಅವಕಾಶ ಬರ್ಬೋದು. ಇನ್ನು ಕೆಲವರಿಗೆ ಪಡೆದುಕೊಂಡಂಥ ಭೂಮಿಯಲ್ಲಿ ಏನಾದರೂ ಡೆವಲಪ್ಮೆಂಟ್ ಮಾಡುವಂಥ ಅವಕಾಶಗಳು ಬರ್ಬೋದು. ಅಥವಾ ಪಿತ್ರಾರ್ಜಿತವಾಗಿ ಯಾವುದಾದ್ರು ಆಸ್ತಿ ವಿವಾದಗಳನ್ನು ಬಗೆಹರಿದು ಆ ಪಿತ್ರಾರ್ಜಿತವಾದ ಸ್ವತ್ತುಗಳು, ಆಸ್ತಿಗಳು ನಿಮಗೆ ಕೈ ಸೇರುವಂಥದ್ದು, ಇವೆಲ್ಲ ಹಲವಾರು ಅವಕಾಶಗಳು ಈಗ ಇರ್ತವೆ. ಅಥವಾ ಅಂಥ ವಿಚಾರಗಳಿಗೆ ಪ್ರಯತ್ನ ಪಡಬೇಕು ಅಂದರೆ ಈಗಿಂದ ನೀವು ಪ್ರಯತ್ನ ಪಟ್ಟರೆ ಅದೆಲ್ಲ ಈಗ ಸಕ್ಸಸ್ ಆಗಿ ಆಗುತ್ತೆ. ಹಾಗಾಗಿ ಮಂಗಳನು ನಿಮಗೆ 19ರವರೆಗೆ ಪೂರಕವಾಗಿದ್ದಾನೆ. ಬಳಿಕ 20ರಿಂದ ಆತನ ಚಲನೆ ಆಗುತ್ತೆ. 20ಕ್ಕೆ ಆತನು ಕಟಕಕ್ಕೆ ಹೋದಾಗ ಅಲ್ಲಿಂದ ನಿಮಗೆ ಸ್ವಲ್ಪ ವಿರುದ್ಧ ಪರಿಣಾಮ ಆಗ್ಬೋದು. ಹಿಂದೆ ಆಗಿಂಥ ಒಳ್ಳೆಯ ಪರಿಣಾಮಗಳಿಗೆ ವಿರುದ್ಧ ಆಗುತ್ತೆ. ಉದಾಹರಣೆಗೆ ಸ್ವಲ್ಪ ಕಲಹಗಳು ಹೆಚ್ಚಾಗುತ್ತೆ, ನಷ್ಟ ಕಷ್ಟಗಳು ಹೆಚ್ಚಾಗುತ್ತೆ. ಜೊತೆಗೆ ಕೆಲವೊಂದು ವಿಚಾರದಲ್ಲಿ ಮಾತಿನ ಚಕಮಕಿಗಳು ಕೆಲವೊಂದು ಬರ್ಬೋದು. ಅಥವಾ ಇನ್ನಿತರ ನಿಮಗೆ ಏನಾದರೂ ಆರೋಪಗಳನ್ನು ಮಾಡುವಂಥದ್ದು, ಇವೆಲ್ಲ ಆ ಮಂಗಳನು ಯಾವಾಗ ಪರಿವರ್ತನೆ ಆಗ್ತದೆ 20ನೇ ತಾರೀಕು ಬಳಿಕ ಆಗುವಂಥ ಸಾಧ್ಯತೆ ಇರುತ್ತೆ. ಇನ್ನು ಬುಧನ ವಿಚಾರ, ಬುಧ ಗ್ರಹದ ವಿಚಾರ ಆಗಲೇ ಹೇಳಿದಂಗೆ ನಿಮಗೆ ಆತನು 11ರವರೆಗೆ ಉತ್ತಮವಾದ ಫಲವನ್ನು ಕೊಡ್ತಾನೆ. 11ರವರೆಗೆ ಆತನು ಕನ್ಯಾದಲ್ಲಿರ್ತಾನೆ. ಆದರೆ ನಿಮ್ಮ ರಾಶಿಯಿಂದ ಧನಸ್ಥಾನದಲ್ಲಿರುವಂತಹ ಬುಧನು ನಿಮಗೆ ಲಾಭವನ್ನು, ಯಶಸ್ಸನ್ನು, ಕೀರ್ತಿಯನ್ನು ಕೊಡ್ತಾನೆ. ಆ ವ್ಯಾಪಾರಿಗಳಿಗೆ ವ್ಯಾಪಾರದಲ್ಲಿ ಅಭಿವೃದ್ಧಿ, ಉದ್ಯಮಿಗಳಿಗೆ ಉದ್ಯಮದಲ್ಲಿ ಪ್ರಗತಿ, ಜೊತೆಗೆ ದೀರ್ಘಕಾಲದಿಂದ ಏನಾದರೂ ಪೆಂಡಿಂಗ್ ಇದ್ದ ದೊಡ್ಡ ಮೊತ್ತ ಹಣ ಏನಾದರೂ ನಿಮಗೆ ಅದು ಕೈ ಸೇರುವಂಥದ್ದು. ಜೊತೆಗೆ ಹಣಕಾಸಿಗೆ ಸಂಬಂಧಪಟ್ಟ ವಿವಾದಗಳಿದ್ದರೆ ಅದು ಪರಿಹಾರ ಆಗುವಂಥದ್ದು. ಕೆಲವರಿಗೆ ದೊಡ್ಡ ಮೊತ್ತದ ಸಾಲ ಇದ್ದರೆ ಸಾಲಗಳನ್ನು ತೀರಿಸುವಂಥ ಅವಕಾಶ ಬರುತ್ತೆ. ಈ ರೀತಿ ಹಲವಾರು ಶುಭ ಫಲಗಳು ನಿಮಗೆ ಬುಧನು ಅಲ್ಲಿ ಕನ್ಯಾ ರಾಶಿಯಲ್ಲಿರುವ ಕಾಲ 11ರವರೆಗೆ ಇರ್ತಾನೆ. ಅಕ್ಟೋಬರ್ 11ರವರೆಗೆ ಬುಧನಿಂದ ಉತ್ತಮ ಫಲಗಳು ನಿಮಗೆ ಖಂಡಿತ ಸಿಗಲಿದೆ. ಇನ್ನು ಗುರುಗ್ರಹದ ವಿಚಾರ ಗಮನಿಸಿದಾಗ ನಿಮಗೆ ಗುರುವಿನಿಂದ ಲಾಭವಿಲ್ಲ, ನಷ್ಟವಿಲ್ಲ. ಯಾಕಂದರೆ ಗುರು ನಿಮಗೆ ಇಲ್ಲಿವರೆಗೆ ಗುರುಬಲ ನಿಮಗೆ ಇರಲಿಲ್ಲ. ಮುಂದಿನ ಮುಂದಿನ ಕಾಲದಲ್ಲೂ ನಿಮಗೆ ಇರೋದಿಲ್ಲ ಸದ್ಯಕ್ಕೆ. ಹಾಗಾಗಿ ಈ ವರ್ಷದಲ್ಲಿ ನಿಮಗೆ ಗುರುಬಲದ ಕೊರತೆ ಇದ್ದೇ ಇರುತ್ತೆ. ಅದರ ಜೊತೆಗೆ ಈಗ ಗುರುವಿಗೆ ವಕ್ರಗತಿ ಬರುವ ಕಾರಣ ಆ ಗುರುವಿಂದ ನಿಮಗೆ ಯಾವುದೇ ಇನ್ನಿತರ ಯಾವುದೇ ರೀತಿಯ ಒಳ್ಳೆಯ ಪರಿಣಾಮ ನಿರೀಕ್ಷೆ ಮಾಡುವಂತಿಲ್ಲ. ಇನ್ನು ಶುಕ್ರಗ್ರಹದ ವಿಚಾರ ಗಮನಿಸಿದಾಗ ಶುಕ್ರಗ್ರಹವು ನಿಮಗೆ ತಿಂಗಳು ಪೂರ್ತಿ ಪೂರಕವಾಗಿದೆ. ನಿಮ್ಮ ರಾಶಿಗೆ ತೃತೀಯ ಮತ್ತು ಚತುರ್ಥ ಸ್ಥಾನದಲ್ಲಿ ಇರುವಂತಹ ಶುಕ್ರನು ಲಾಭವನ್ನು, ಸುಖವನ್ನು, ಯಂತ್ರ ಯಶಸ್ಸನ್ನು ಕೊಡ್ತಾನೆ. ಜೊತೆಗೆ ಕೆಲವರಿಗೆ ಯಾತ್ರೆ, ಪ್ರವಾಸ ಹೋಗುವಂಥ ಅವಕಾಶ, ಜೊತೆಗೆ ದೂರದ ಒಂದು ತೀರ್ಥ ಕ್ಷೇತ್ರಗಳ ಸಂದರ್ಶನ ಮಾಡುವಂಥ ಅವಕಾಶ, ಜೊತೆಗೆ ಬಂಧು ಬಾಂಧವರಲ್ಲಿ ಉತ್ತಮ ಬಾಂಧವ್ಯ ಬರುತ್ತೆ. ಅಣ್ಣ ತಮ್ಮ, ಸೋದರ ಸೋದರಿ ಅಥವಾ ಇನ್ನಿತರ ರಿಲೇಷನ್ಗಳ ಜೊತೆಗೆ ಉತ್ತಮವಾದ ರಿಲೇಷನ್ಶಿಪ್ ಚೆನ್ನಾಗಿರುವಂಥದ್ದು, ಜೊತೆಗೆ ದಾಂಪತ್ಯದಲ್ಲಿ ಹೆಚ್ಚಿನ ಒಂದು ಸುಖವನ್ನು ಕೊಡುತ್ತದೆ, ದಂಪತಿಗಳ ಮಧ್ಯೆ ಉತ್ತಮವಾದ ಭಾವನೆಗಳು ಬರುತ್ತದೆ. ಇನ್ನು ವಿರುದ್ಧ ಲಿಂಗದವರಿಂದ ನಿಮಗೆ ಪರಸ್ಪರ ಲಾಭಗಳಾಗುತ್ತವೆ. ಸ್ತ್ರೀಯರಿಗೆ ಪುರುಷರಿಂದ, ಪುರುಷರಿಗೆ ಸ್ತ್ರೀಯರಿಂದ ಆಗುವಂಥ ಪರಸ್ಪರವಾದ ಲಾಭಗಳು ಆಗುವಂಥದ್ದು. ಜೊತೆಗೆ ಯಾರು ಪ್ರೇಮ ಪ್ರಕರಣ, ಲವ್ ಎಫರ್ಗಳಿದ್ದರೆ ಲವ್ ಎಫರ್ಗಳಲ್ಲಿ ಈಗ ಸಕ್ಸಸ್ ರೇಟ್ಗಳು ಆಗುವಂಥದ್ದು. ಈ ರೀತಿ ಹಲವಾರು ಶುಭ ಫಲಗಳಿವೆ. ಯುವಕರು, ಸಾಧಕರು ಮುಂತಾದವರಿಗೆ ಈಗ ಅವರು ಅಪೇಕ್ಷೆ ಪಟ್ಟಂಥ ಉದ್ಯೋಗ ಸಿಗ್ಬೋದು. ವಿಶೇಷವಾಗಿ ಸಿನಿಮಾ ರಂಗ, TV ರಂಗ, ಮಾಧ್ಯಮ ರಂಗ ಅಥವಾ ಈ ಸೋಷಿಯಲ್ ಮೀಡಿಯಾ ಅಥವಾ ಈ ಕಂಪ್ಯೂಟರು, ಸಾಫ್ಟ್ವೇರ್ ಮುಂತಾದ ರಂಗಗಳಲ್ಲಿ ದುಡಿಯೋರಿಗೆ ಅವರಿಗೆ ಹೆಚ್ಚಿನ ಅವಕಾಶಗಳು ಸಿಂಹರಾಶಿಯವರಿಗೆ ಬರುತ್ತೆ. ಅದೇ ಬಡ್ತಿ ಸಿಗ್ಬೋದು, ಪ್ರಮೋಷನ್ ಸಿಗ್ಬೋದು, ಅಥವಾ ಹೊಸ ಕಂಪನಿಯಲ್ಲಿ ಚಾನ್ಸ್ ಸಿಗ್ಬೋದು, ಅಥವಾ ಕೆಲವರಿಗೆ ವಿದೇಶಕ್ಕೆ ಹೋಗುವಂಥ ಅವಕಾಶ ಎಲ್ಲ ಬರ್ಬೋದಾಗಿದೆ. ಹಾಗಾಗಿ ಶುಕ್ರ ನಿಮಗೆ ಈ ತಿಂಗಳಲ್ಲಿ ಬಹಳಷ್ಟು ಉತ್ತಮ ಫಲವನ್ನು ಕೊಡಲಿದ್ದಾನೆ. ಇನ್ನು ಶನಿಯ ವಿಚಾರ ಗಮನಿಸಿದಾಗ ಶನಿಯು ನಿಮಗೆ ಹಿಂದೆನೂ ಒಳ್ಳೆಯದಾಗಿರಲಿಲ್ಲ, ಈಗಲೂ ಅವರಿಂದ ನಿಮಗೆ ಯಾವುದೇ ಉತ್ತಮ ಫಲಗಳು ಸಿಗುವಂಥ ಸಾಧ್ಯತೆ ಇರೋದಿಲ್ಲ. ಜೊತೆಗೆ ಆ ಶನಿ ಮಹಾರಾಜರಿಗೆ ವಕ್ರ ಸ್ಥಿತಿಯಲ್ಲಿರೋ ಕಾರಣ ಅವರಿಂದ ನಿಮಗೆ ತುಂಬ ಅಡ್ಡ ಪರಿಣಾಮಗಳು, ಕೆಟ್ಟ ಪರಿಣಾಮಗಳು ಈಗೇನೂ ಬರ್ತಾ ಇಲ್ಲ. ಅವರು ಸಪ್ತಮದಲ್ಲಿದ್ದಾರೆ, ಆದರೆ ಈಗ ವಕ್ರ ಸ್ಥಿತಿಯಲ್ಲಿರೋ ಕಾರಣ ಅವರಿಂದ ನಿಮಗೆ ಗಂಭೀರವಾದ ಏನು ಸಮಸ್ಯೆಗಳು ಈಗ ಬರಲಿಕ್ಕಿಲ್ಲ. ಇನ್ನು ರಾಹು ಕೇತುಗಳ ವಿಚಾರ ಗಮನಿಸಿದಾಗ ರಾಹು ಕೇತು ಎರಡೂ ಗ್ರಹಗಳು ನಿಮಗೆ ವಿರುದ್ಧವಾಗಿರ್ತವೆ. ಹಾಗಾಗಿ ಅದನ್ನು ಸ್ವಲ್ಪ ಗಮನದಲ್ಲಿಟ್ಟುಕೊಳ್ಳಿ. ಹಾಗಾಗಿ ಶತ್ರು, ರೋಗ ಮತ್ತು ನಷ್ಟದ ಬಗ್ಗೆ ಎಚ್ಚರ ಅಂತ ನಿಮ್ಮ ಒಂದು ಆ ಟ್ಯಾಗ್ ಲೈನಲ್ಲಿ ಬಂದಿದೆ. ಹಾಗಾಗಿ ನಿಮಗೆ ಬೇರೆ ಯಾರು ಶತ್ರುಗಳಿಲ್ಲ, ನಿಮಗೆ ರಾಹು ಕೇತುಗಳ ಒಂದು ಶತ್ರುತ್ವ ಇರುವ ಕಾರಣ ಅವರು ನಿಮಗೆ ಕೆಲವೊಮ್ಮೆ ನಿಮಗೆ ಗುಪ್ತ ಶತ್ರುಗಳ ಕಾಟ, ಹಿತಶತ್ರುಗಳ ಕಾಟ ಅಥವಾ ಮಿತ್ರ ರೂಪದ ಶತ್ರುಗಳ ಕಾಟ ಬರ್ಬೋದು. ಅಥವಾ ಕೆಲವರು ನಿಮ್ಮ ಒಂದು ಏಳಿಗೆಯನ್ನು ಸಹಿಸದೆ ನಿಮ್ಮ ಮೇಲೆ ತೊಂದರೆ ಮಾಡೋದಾಗಲಿ, ನಿಮಗೆ ಏನಾದ್ರು ನಿಮ್ಮ ಬಗ್ಗೆ ಅಪಪ್ರಚಾರ ಮಾಡೋದಾಗಲಿ, ನಿಮ್ಮ ಮೇಲೂ ಆರೋಪ ಮಾಡೋದಾಗಲಿ ಮಾಡ್ಬೋದು. ಹಾಗಾಗಿ ಅದರ ಬಗ್ಗೆ ಸ್ವಲ್ಪ ಗಮನದಲ್ಲಿಟ್ಟುಕೊಳ್ಳಿ. ನಿಮ್ಮ ಎಲ್ಲ ವಿಚಾರಗಳನ್ನು ಇತರಲ್ಲಿ ಹಂಚಿಕೊಳ್ಳೋದಾಗಲಿ ಅಥವಾ ಈ ಸಾಮಾಜಿಕ ಜಾಲತಾಣ, ಸೋಷಿಯಲ್ ಮೀಡಿಯಾದಲ್ಲಿ ಪೋಸ್ಟಿಂಗ್ ಮಾಡುವ ಸ್ವಲ್ಪ ಎಚ್ಚರಿಕೆ ಜನ ಗಮನಿಸಿಕೊಳ್ಬೋದು. ಆದರೆ ಸ್ವಲ್ಪ ನಿಮ್ಮ ಮೇಲೆ ಆರೋಪ ಇತ್ಯಾದಿಗಳು ಬರುವಂಥ ಸಾಧ್ಯತೆ ಇರುತ್ತೆ. ಅದೇ ರೀತಿ ಯಾವುದಾದ್ರೂ ರೀತಿಯ ನಿಮ್ಮ ರಿಲೇಷನ್ಶಿಪ್ಗಳಿದ್ರೆ ಅದರಲ್ಲಿ ಸ್ವಲ್ಪ ಏನೋ ಅನೈತಿಕತೆಯ ವಿಚಾರಗಳಿದ್ರೆ ಅದು ಸ್ವಲ್ಪ ದೂರ ಮಾಡಿಕೊಳ್ಬೇಕು. ಆ ಅನೈತಿಕ ವಿಚಾರಗಳನ್ನು ಸಿಲುಕೊಳ್ಳುವಂಥ ಸಾಧ್ಯತೆ ಎಲ್ಲ ಇರುತ್ತೆ. ಹಾಗೆ ಅಂಥ ವಿಚಾರ ಸ್ವಲ್ಪ ಎಚ್ಚರಿಕೆ ಇರಬೇಕು. ಜೊತೆಗೆ ಬಂಧುಗಳಲ್ಲಿ, ಬಾಂಧವರಲ್ಲಿ ಸ್ವಲ್ಪ ಕಲಹದ ವಾತಾವರಣ ರಾಹುಕೇತುಗಳ ಮೂಲಕ ಬರ್ಬೋದಾಗಿದೆ. ಆ ಬಗ್ಗೆ ಸ್ವಲ್ಪ ಗಮನವನ್ನು ಹರಿಸಬೇಕಾಗತ್ತೆ. ಇವೆಲ್ಲವೂ ಈ 8 ಗ್ರಹಗಳ ಒಂದು ವಿಚಾರವನ್ನು ಗಮನಿಸ್ತಾ ಇತ್ತು. ಈಗ ಸೂರ್ಯನಿಂದ ಆರಂಭಿಸಿ ಕೇತುವಿನವರೆಗೆ ಆ 8 ಗ್ರಹಗಳು ನಿಮ್ಮ ಮೇಲೆ ಯಾವ ರೀತಿ ಈ ತಿಂಗಳ ಪರಿಣಾಮ ಬೀರುತ್ತೆ, ಯಾವ ರೀತಿ ಅಡ್ಡ ಪರಿಣಾಮ ಬೀರುತ್ತೆ, ಯಾವ ರೀತಿ ಒಳ್ಳೆಯ ಪರಿಣಾಮವನ್ನು ಸಂಕ್ಷಿಪ್ತವಾಗಿ ಹೇಳಿದ್ದೇನೆ. ಇನ್ನು ಈ ಪ್ರಮುಖವಾದ ಇನ್ನೊಂದು ನಮಗೆ ಮೇಲೆ ಪರಿಣಾಮ ಬರುವಂಥ ಗ್ರಹ ಅಂದರೆ ಚಂದ್ರ. ಚಂದ್ರನ ಚಲನೆ ಮೇಲೆ ನಾವು ದಿನದ ಭವಿಷ್ಯವನ್ನು, ದಿನದ ಆಗುಗಳನ್ನು ನಿರ್ಣಯ ಮಾಡ್ತೇವೆ. ಚಂದ್ರನು ನಮ್ಮ ಮನುಷ್ಯ ಕುಲದ ಮೇಲೆ ಅಥವಾ ಮನುಷ್ಯನ ಮನಸ್ಸಿನ ಮೇಲೆ ಆತನು ಪರಿಣಾಮ ಬೀರುವಂಥ ಒಂದು ಪ್ರಭಾವಶಾಲಿಯಾದ ಗ್ರಹ. ಭೂಮಿಗೆ ತೀರಾ ಸಮೀಪದಲ್ಲಿರುವ ಏಕೈಕವಾದ ಒಂದು ಆಕಾಶಕಾಯವೇ ಚಂದ್ರ ಆಗಿದ್ದಾನೆ. ಹಾಗಾಗಿ ಅವನ ಪ್ರಭಾವ ನಮ್ಮ ಮನಸ್ಸಿನ ಮೇಲೆ ಆಗುಹೋಗುಗಳ ಮೇಲೆ ತೀರಾ ಒಂದು ಉತ್ತಮವಾದ ಅಡ್ಡ ಪರಿಣಾಮ ಆಗಲಿ ಒಳ್ಳೆಯ ಪರಿಣಾಮ ಬೀರ್ತಾ ಇರುತ್ತೆ. ಅದಕ್ಕಾಗಿ ಚಂದ್ರನ ಚಲನೆಗೆ ಅನುಗುಣವಾಗಿ ಬರುವಂಥ ಡೇಟ್ಗಳಿಗೆ ಅನುಗುಣ ಫಲವನ್ನು ಹೇಳ್ತೇನೆ, ಅದನ್ನು ಗಮನಿಸಿಕೊಳ್ಳಿ.
ಅಕ್ಟೋಬರ್ 1 ನಿಮಗೆ ಚಂದ್ರನು ಆ ದಿನ ಪೂರಕವಾಗಿರ್ತಾನೆ. ಆರೋಗ್ಯ ಸುಧಾರಣೆ, ಮನಸ್ಸಿಗೆ ನೆಮ್ಮದಿ, ಇಷ್ಟಾರ್ಥ ಸಿದ್ಧಿ. ನಿಮ್ಮ ರಾಶಿಯಲ್ಲೇ ಇರುವಂತಹ ಚಂದ್ರನಿಂದಾಗಿ ನಿಮಗೆ ಹಾಗೆ ಸಿಂಹರಾಶಿಯಲ್ಲಿರುವಂತಹ ಚಂದ್ರನು ಆರೋಗ್ಯವನ್ನು, ಸುಖವನ್ನು, ಲಾಭವನ್ನು ಕೊಡ್ತಾನೆ. ಇಷ್ಟಾರ್ಥ ಸಿದ್ಧಿ ಇದೆ, ವ್ಯಾಪಾರದಲ್ಲಿ ಅಭಿವೃದ್ಧಿ ಇದೆ, ಹಣಕಾಸಿನವರು ಉತ್ತಮ ಇರುತ್ತೆ. ಹಾಗೆ ಅಕ್ಟೋಬರ್ 1 ನಿಮಗೆ ವಿಶೇಷವಾದ ಚಂದ್ರ ಅನುಗ್ರಹದಿಂದ ಶುಭ ದಿನ ಆಗಿರುತ್ತೆ, ಸದುಪಯೋಗ ಪಡಿಸಿಕೊಳ್ಳುವಂಥದ್ದು. ಅಕ್ಟೋಬರ್ 2, 3 ಅಷ್ಟೇನು ಉತ್ತಮವಾಗಿಲ್ಲ. ಚಂದ್ರ ನಿಮಗೆ ಧನಸ್ಥಾನದಲ್ಲಿ ಬರೋ ಕಾರಣ ಅಲ್ಲಿ ನಿಮಗೆ ಕಷ್ಟ ನಷ್ಟಗಳಾಗುವಂಥದ್ದು, ಅನಿರೀಕ್ಷಿತ ಲಾಭದ ಅನಿರೀಕ್ಷಿತ ನಷ್ಟವೇ ಆಗ್ಬೋದು. ನಿಮ್ಮದೇ ಸ್ವಯಂಕೃತ ಅಪರಾಧದಿಂದ ಹಣವನ್ನು ಕಳೆದುಕೊಳ್ಳೋದಾಗಲಿ ಅಥವಾ ಇನ್ನಿತರರೊಂದು ಹೇಳಿಕೆಯ ಮಾತು ಕೇಳಿ ನೀವು ಅಲ್ಲಿ ಹಣವನ್ನು ಹೂಡಿಕೆ ಮಾಡಿ ನಷ್ಟ ಆಗುವಂಥದ್ದಾಗಲಿ ಎಲ್ಲ ಇರುತ್ತೆ. ಹಾಗಾಗಿ ಹಣಕಾಸಿನ ಬಗ್ಗೆ ಸ್ವಲ್ಪ ಎಚ್ಚರಿಕೆ ಹೆಜ್ಜೆ ಬೇಕು. ಜೊತೆಗೆ ನಿಮ್ಮ ಒಡವೆ, ವಸ್ತು, ಅಮೂಲ್ಯವಾದ ವಸ್ತುಗಳು ಅಥವಾ ಸ್ಮಾರ್ಟ್ಫೋನ್ ಇತ್ಯಾದಿಗಳ ಬಗ್ಗೆ ಸಹ ಗಮನ ಬೇಕಾಗುತ್ತೆ. ಸೂಕ್ತವಾದ ಒಂದು ಮುನ್ನೆಚ್ಚರಿಕೆ ಬೇಕಾಗುತ್ತೆ. ಇಲ್ಲಂದರೆ ನಿಮ್ಮದೇ ಸ್ವಯಂಕೃತ ಅಪರಾಧದಿಂದ ಅವೆಲ್ಲವೂ ನಷ್ಟವೋ ಅಥವಾ ಕಳ್ಳತನವೋ ಕಳವು ಆಗುವಂಥದ್ದು, ಕಳೆದು ಹೋಗುವಂಥ ಸಾಧ್ಯತೆ ಇರುತ್ತೆ ಈ ಒಂದು 2, 3ರಲ್ಲಿ. ಆ ಬಳಿಕ 4, 5, 6 ನಿಮ್ಮ ಪಾಲಿಗೆ ಉತ್ತಮ ದಿನ. ಅಲ್ಲಿ ತೃತೀಯ ಸ್ಥಾನದಲ್ಲಿ ಇರುವಂತಹ ಚಂದ್ರ ನಿಮಗೆ ವಿಶೇಷವಾದ ಲಾಭವನ್ನು, ಜಯವನ್ನು ಕೊಡ್ತಾನೆ. ಕೋರ್ಟ್ ಕಚೇರಿ ಕೆಲಸ, ಸರ್ಕಾರಿ ಇಲಾಖೆ ಕೆಲಸದಲ್ಲಿ ನಿಮಗೆ ಮುನ್ನಡೆ ಆಗುತ್ತೆ. ಇನ್ನು ನಿಮ್ಮ ವ್ಯಾಪಾರ, ವೃತ್ತಿ, ಉದ್ಯೋಗ, ಶಿಕ್ಷಣದಲ್ಲೆಲ್ಲ ಮುಂದುವರಿಕೆ ಇದೆ. ವಿಶೇಷವಾಗಿ ಶಿಕ್ಷಣಾರ್ಥಿ ಪಡೆಯುವಂಥ ಶಿಕ್ಷಣಾರ್ಥಿಗಳಿಗೆ ಅವರು ಅಪೇಕ್ಷೆ ಪಟ್ಟಂಥ ಸ್ಥಾನಮಾನ ಆಗಲಿ, ಸ್ಕಾಲರ್ಶಿಪ್ ಆಗಲಿ ಅಥವಾ ಅಪೇಕ್ಷೆ ಪಟ್ಟಂಥ ಸೀಟುಗಳು ಸಿಗೋದು, ಹೈಯರ್ ಸ್ಟಡಿಗೆ ನಿಮಗೆ ಅವಕಾಶಗಳು ಸಿಗೋದು ಮುಂತಾದವು ಎಲ್ಲ ಆಗಲಿದೆ. ಇನ್ನು ಯುವಕರಿಗೆ, ಸಾಧಕರಿಗೆ ಯಾರು ಉದ್ಯೋಗಕ್ಕೆ ಪ್ರಯತ್ನ ಪಡ್ತಂತೆ ಉದ್ಯೋಗ ಸಿಗುತ್ತೆ. ಇನ್ನು ವಿವಾಹಕ್ಕೆ ಪ್ರಯತ್ನ ಮಾಡೋರಿಗೆ ವಿವಾಹ ಫಿಕ್ಸ್ ಆಗುವಂಥದ್ದು. ಈ ರೀತಿ ಹಲವಾರು ಶುಭ ಫಲಗಳು 4, 5, 6ರಲ್ಲಿ ನಿಮಗೆ ವಿಶೇಷವಾಗಿ ಆ ಚಂದ್ರನ ವಿಶೇಷ ಅನುಗ್ರಹದಿಂದ ಆಗುತ್ತೆ. ಇನ್ನು 7, 8ನೇ ತಾರೀಕು ಗಮನಿಸಿದಾಗ ಚಂದ್ರನ ವಿಚಾರ ನಿಮಗೆ ಅಷ್ಟೊಂದು ಪೂರಕವಾಗಿಲ್ಲ. ಅಲ್ಲಿ 7, 8ರಲ್ಲಿ ನಿಮಗೆ ಸ್ವಲ್ಪ ಬಂಧುಗಳ ಜೊತೆ ಕಲಹ ಬರುತ್ತೆ, ಮಾತಿನ ಚಕಮಕಿ ಬರುತ್ತೆ. ತಂದೆ ತಾಯಿಯಲ್ಲಿ ಅಥವಾ ಅತ್ತೆ ಮಾವರಲ್ಲಿ ವೈರತ್ವ ಬರುವಂಥದ್ದು, ಅಥವಾ ಅತ್ತೆ ಮಾವರಲ್ಲಿ ನಿಮಗೆ ಏನಾದರೂ ಭಿನ್ನ ಅಭಿಪ್ರಾಯ ಬರುವಂಥದ್ದು, ಅಥವಾ ನೀವು ಮಾಡಿದಂಥ ಸಣ್ಣ ಒಂದು ತಪ್ಪಿನಿಂದ ಅವರು ನಿಮಗೆ ತುಂಬ ನಿಮ್ಮ ಮೇಲೆ ನೊಂದುಕೊಳ್ಳುವಂಥದ್ದು. ಈ ರೀತಿ ಮನಸ್ಸಿಗೆ ಆತಂಕ ಮಾಡೋದು ಘಟನೆಗಳಾಗುತ್ತೆ. ಮನಸ್ಸಲ್ಲಿ ಚಿಂತೆ, ಆತಂಕ, ಭಯ ಹೆಚ್ಚಳ ಆಗುತ್ತೆ. ಹಾಗಾಗಿ 7, 8ರಂದು ಮಾತು, ನಡವಳಿಕೆ, ಮನಸ್ಸನ್ನು ಸ್ವಲ್ಪ ನಿಯಂತ್ರಣ ಮಾಡ್ಕೋಬೇಕು. ಹಣಕಾಸು, ಆರೋಗ್ಯನೂ ಪರವಾಗಿಲ್ಲ. ಇನ್ನು 9, 10ರ ತಾರೀಕು ವಿಚಾರ ಗಮನಿಸಿದಾಗ 9, 10ರಲ್ಲಿ ಸ್ವಲ್ಪ ವಿಶೇಷವಾದ ನಷ್ಟ ಕಷ್ಟಗಳಾಗುವಂಥ ಸಾಧ್ಯತೆ, ಬಂಧುಗಳ ಜೊತೆಗೆ ವಿರುದ್ಧವಾದ ನಡವಳಿಕೆಗಳು, ಮನೆಯಲ್ಲಿ ಸಹ ಅವಮಾನದ ಘಟನೆ ಆಗುವಂಥ, ಜೊತೆಗೆ ನಿಮಗೆ ವೃತ್ತಿ ಅಥವಾ ವ್ಯಾಪಾರ ಉದ್ಯೋಗ ಜಾಗದಲ್ಲಿ ಸಹ ನಿಮ್ಮ ಮೇಲೆ ಆರೋಪಗಳು ಬಂದು ನಿಮಗೆ ಸಾರ್ವಜನಿಕವಾಗಿ ಅವಮಾನ ಆಗುವಂಥ ಘಟನೆಗಳು, ಜೊತೆಗೆ ನಿಮ್ಮ ಮೇಲೆ ಏನಾದರೂ ಸರ್ಕಾರಿ ಇಲಾಖೆಯಿಂದ, ಪೊಲೀಸ್ ಇಲಾಖೆಯನ್ನು, ಟ್ರಾಫಿಕ್ ಇಲಾಖೆಯನ್ನು, ರೆವಿನ್ಯೂ ಇಲಾಖೆಯಿಂದ ಅಲ್ಲಿಂದ ನಿಮಗೆ ಏನಾದರೂ ನೋಟಿಸ್ಗಳು ಬರೋದು, ಟ್ಯಾಕ್ಸ್ ಇಲಾಖೆಯಿಂದ ನೋಟಿಸ್ ಬರೋದಾಗಲಿ ಅಥವಾ ನಿಮಗೆ ಏನಾದರೂ ದಂಡ, ಪೆನಾಲ್ಟಿ ವಿಧಿಸುವಂಥ ಅವಕಾಶ ಬರ್ಬೋದು. ಹಾಗಾಗಿ ಯಾವುದೇ ರೀತಿಯ ರೂಲ್ಸ್ ಬ್ರೇಕ್ ಮಾಡೋದು ಅಥವಾ ಇನ್ನಿತರ ನಿಯಮ ಉಲ್ಲಂಘನೆ, ಕಾನೂನು ಉಲ್ಲಂಘನೆ ಮಾಡುವಂಥ ಕೆಲಸಗಳಿಗೆ ಕೈ ಹಾಕಿದರೆ ನಿಮ್ಮ ಮೇಲೆ ಶೀಘ್ರವಾಗಿ ಕ್ರಮ ಅಥವಾ ನೋಟಿಸ್ಗಳು ಅಥವಾ ನಿಮ್ಮ ಮೇಲೆ ಕೇಸುಗಳು ಆಗುವಂಥ ಸಾಧ್ಯತೆ ಇರುತ್ತೆ. 9, 10ರಂದು ಆ ಬಗ್ಗೆ ಎಚ್ಚರಿಕೆ ಹೆಜ್ಜೆ ಬೇಕು. ಇನ್ನು 11, 12, 13 ನಿಮ್ಮ ಪಾಲಿಗೆ ಉತ್ತಮ ದಿನ. ಕರ್ಮಸ್ಥಾನದ ಚಂದ್ರನು ನಿಮಗೆ ನಿಮ್ಮ ನಿಮ್ಮ ವೃತ್ತಿ, ವ್ಯಾಪಾರ, ಉದ್ಯೋಗದಲ್ಲಿ ಮುನ್ನಡೆಯನ್ನು, ಜಯವನ್ನು, ಯಶವನ್ನು ಕೊಡ್ತಾನೆ. ಅನೇಕ ಮೂಲಗಳಿಂದ ನಿಮಗೆ ಲಾಭಗಳು ಬರ್ತವೆ. ಹೈನುಗಾರಿಕೆ, ತೋಟಗಾರಿಕೆ ಅಥವಾ ಇನ್ನಿತರವಾದ ಈ ಬೇರೆ ಬೇರೆ ರೀತಿಯ ಉದ್ಯಮ ಮಾಡೋರು, ಇಂಡಸ್ಟ್ರಿ ಮಾಡೋರಿಗೆ ಅವರ ಒಂದು ಉತ್ಪನ್ನಗಳಿಗೆ ಬೇಡಿಕೆ ಬರುತ್ತೆ. ಅವರ ಒಂದು ದೀರ್ಘಕಾಲದ ಬರಬೇಕಾದ ಬೆಂಡಿಂಗಿಂದ ಹಣವೆಲ್ಲ ಬರುವಂಥದ್ದಾಗಲಿ, ಸರ್ಕಾರದ ಮೂಲದಿಂದ ನಿಮಗೆ ಆರ್ಥಿಕ ನೆರವು ಸಿಗುವಂಥದ್ದಾಗಲಿ, ಇನ್ನು ಯಾರಿಗೆ ಸಾಲಕ್ಕಾಗಿ ಅರ್ಜಿ ಹಾಕಿದ್ದು ಸಾಲಕ್ಕಾಗಿ ಪ್ರಯತ್ನ ಮಾಡೋದು ನಂತರ ಶೀಘ್ರವಾಗಿ ಈಗ ಲೋನ್ಗಳು ಸ್ಯಾಂಕ್ಷನ್ ಆಗುವಂಥದ್ದು, ನಿಮ್ಮ ಭವಿಷ್ಯದ ಯೋಜನೆಗಳಿಗೆ ಸ್ಟಾರ್ಟ್ ಮಾಡಲಿಕ್ಕೆ ಸ್ಟಾರ್ಟಪ್ ಮಾಡೋರಿಗೆ ಸ್ಟಾರ್ಟಪ್ ಮಾಡುವಂಥ ಅವಕಾಶಗಳು ಸಿಗುವಂಥದ್ದು. ಈ ರೀತಿ ಹಲವಾರು ಶುಭ ಫಲಗಳು 11, 12, 13ರಲ್ಲಿ ನಿಮಗೆ ಕಂಡುಬರುತ್ತೆ. ಆ ಬಳಿಕ 14, 15 ಆ 2 ದಿನಗಳು ಸಹ ನಿಮಗೆ ಉತ್ತಮವಾಗಿವೆ. ದಾಂಪತ್ಯವಾದ ನಿಮ್ಮ ಬಾಂಧವ್ಯ ಚೆನ್ನಾಗಿರುತ್ತೆ, ಸಾಂಸಾರಿಕವಾದ ಸುಖ ಇರುತ್ತೆ, ಗಂಡ ಹೆಂಡತಿ ಮಕ್ಕಳ ಬಾಂಧವ್ಯ ಬಹಳ ಉತ್ತಮವಾಗಿರುತ್ತೆ. ದೂರ ಪ್ರಯಾಣ ಮಾಡುವಂಥ ಅವಕಾಶ, ಜೊತೆಗೆ ಯಾತ್ರಾ ಸ್ಥಳಗಳನ್ನು ಸಂದರ್ಶನ ಮಾಡುವಂಥ ಅವಕಾಶ, ಇಷ್ಟಪಟ್ಟಂಥ ವ್ಯಕ್ತಿಗಳ ಒಂದು ಭೇಟಿಯಾಗುವಂಥ ಅವಕಾಶ, ಇಷ್ಟವಾದ ಭೋಜನವನ್ನು ಸವಿಯುವಂಥ ಅವಕಾಶ, ಈ ರೀತಿ ಅನೇಕ ಶುಭ ಫಲಗಳು ಈ 14, 15ರಲ್ಲಿ ನಿಮಗೆ ಕಂಡುಬರುತ್ತೆ ಸಿಂಹರಾಶಿಯವರಿಗೆ. ಮುಂದೆ 16, 17 ಅಷ್ಟನ್ನು ಉತ್ತಮ ಇಲ್ಲ. ಅಕ್ಟೋಬರ್ 16, 17 ಸ್ವಲ್ಪ ಎಚ್ಚರಿಕೆ ಹೆಜ್ಜೆ ಬೇಕು. ಮಾತಿನ ಕಲಹ, ಜಗಳಗಳು ಬರುವಂಥದ್ದು, ವಿಶೇಷವಾಗಿ ಕಿರಿಯರಲ್ಲೂ ಅಥವಾ ಕಿರಿಯ ಸದಸ್ಯರಲ್ಲೂ ಮಾತಿನ ಭಿನ್ನಾಭಿಪ್ರಾಯ ಬರುವಂಥದ್ದು, ಕಿರಿಯರ ಜೊತೆಗೆ ವಾಗ್ವಾದಗಳು ಹೆಚ್ಚಾಗುತ್ತೆ, ಮನಸ್ಸಿಗೆ ಆತಂಕ ಚಿಂತೆ ಆಗುವಂಥ ಘಟನೆಗಳು ಜರುಗುತ್ತೆ, ಹಣಕಾಸಿನ ಕಷ್ಟ ನಷ್ಟ ಎದುರಾಗ್ಬೋದು, ಬರಬೇಕಾದ ಹಣ ಸ್ವಲ್ಪ ವಿಳಂಬ ಆಗುವಂಥದ್ದು, ಜೊತೆಗೆ ಈಗ ಬರುತ್ತೆ ಅನ್ನುವಂಥ ಹಣವು ಮತ್ತೆ ಬಹಳಷ್ಟು ದಿನ ಲೇಟಾಗಿ ಮತ್ತೆ ಬರುವಂಥದ್ದು ಇತ್ಯಾದಿ ಘಟನೆಗಳು ಆಗ್ಬೋದು 16, 17ರಂದು. ಏನು 18, 19 ಅಷ್ಟೇನು ಉತ್ತಮ ಇಲ್ಲ. 18, 19ರಲ್ಲಿ ನಿಮಗೆ ಚಂದ್ರನ ಬಲದ ಕೊರತೆ, ಅಲ್ಲಿರುವಂತಹ ಚಂದ್ರನು ನವಮದಲ್ಲಿರುವ ಕಾರಣ ನಿಮಗೆ ಖರ್ಚುಗಳು ಹೆಚ್ಚಳಾಗುತ್ತೆ, ಆದಾಯ ಕುಂಠಿತ ಆಗುತ್ತೆ. ಜೊತೆಗೆ ಯಾವುದಾದ್ರೂ ಕೆಲಸ ಕಾರ್ಯಗಳು ಅದು ವಿಳಂಬ ಆಗುವಂಥದ್ದು, ಅಥವಾ ಅವಕಾಶಗಳು ಜಸ್ಟ್ ಮಿಸ್ ಆಗುವಂಥದ್ದು, ಅಥವಾ ಕೊನೆ ಹಂತದಲ್ಲಿ ಅದು ರದ್ದಾಗುವಂಥದ್ದು ಮುಂತಾದ ಈ ಫಲಗಳು ಬರ್ಬೋದು. ಮನಸ್ಸಿಗೆ ಚಿಂತೆ, ಆತಂಕ, ಭಯ ಹುಟ್ಟಿದಂಥ ಘಟನೆಗಳು ಜರುಗುತ್ತೆ. ಮನೆಯಲ್ಲಿ ಸಹ ಬಾಂಧವ್ಯ ಚೆನ್ನಾಗಿರೋದಿಲ್ಲ, ನಿದ್ರಾಹೀನತೆ, ಜೊತೆಗೆ ಮನಸ್ಸಿನಲ್ಲಿ ಸ್ವಲ್ಪ ತಲೆನೋವು, ಮೈಗ್ರೇನ್, ಹೆಡ್ಡೇಕ್ ಇತ್ಯಾದಿಲ್ಲ ಕಾಣಿಸಬಹುದಾಗಿದೆ ಈ ಒಂದು 18, 19ರಂದು. ಬಳಿಕ 20, 21 ನಿಮ್ಮ ಪಾಲಿಗೆ ಉತ್ತಮ ದಿನ. ಅಕ್ಟೋಬರ್ 20, 21ರಲ್ಲಿ ಇಷ್ಟಾರ್ಥ ಸಿದ್ಧಿ ಇದೆ, ಲಾಭ ಇದೆ, ವ್ಯಾಪಾರ ಉದ್ಯೋಗದಲ್ಲಿ ಮುನ್ನಡೆ ಇದೆ, ಅಂದುಕೊಂಡ ಕೆಲಸ ಕಾರ್ಯಗಳು ಬೇಗನೆ ಆಗಲಿವೆ, ಮಿತ್ರರ ಜೊತೆಗೆ ಬಂಧುಗಳ ಜೊತೆಗೆ ಬಾಂಧವ್ಯ ವೃದ್ಧಿ ಆಗುತ್ತೆ. ಈ ರೀತಿ ಅನೇಕ ಶುಭಗಳನ್ನು 20, 21ರಲ್ಲಿ ನಿರೀಕ್ಷೆ ಮಾಡ್ಬೋದು. ಇನ್ನು 22, 23ನೇ ತಾರೀಕು ಅದು ನಿಮಗೆ ಉತ್ತಮವಾದ ದಿನ. ಲಾಭ ಸ್ಥಾನದಲ್ಲಿ ಬರುವಂಥ ಚಂದ್ರನಿಂದಾಗಿ ಅನೇಕ ರೀತಿಯ ಲಾಭ, ವಿಶೇಷ ಲಾಭ ಆಗುವಂಥದ್ದು, ವ್ಯಾಪಾರ, ವೃತ್ತಿ, ಉದ್ಯೋಗದಲ್ಲಿ ಅನಿರೀಕ್ಷಿತ ಲಾಭ, ಈಗಾಗಲೇ ನಡೆಸುವಂಥ ಉದ್ಯಮದಲ್ಲಿ ಇನ್ನಷ್ಟು ಪ್ರಗತಿ ಆಗುವಂಥದ್ದು, ಬಂಧು ಬಾಂಧವರ ಜೊತೆಗೆ ಬಾಂಧವ್ಯ ವೃದ್ಧಿಯಾಗುತ್ತೆ, ಜೊತೆಗೆ ಏನಾದರೂ ಅಂದುಕೊಂಡ ಕೆಲಸ ಕಾರ್ಯಗಳು ಈ ದಿನ ವೇಗವಾಗಿ ಶೀಘ್ರವಾಗಿ ಆಗುವಂಥದ್ದು. ಹಾಗಾಗಿ 22, 23 ಬಹಳ ಉತ್ತಮವಾದ ಅದೃಷ್ಟದ ದಿನ ಆಗಿರುತ್ತೆ. 24, 25 ಅಷ್ಟೇನು ಉತ್ತಮ ಇಲ್ಲ. ಮತ್ತೆ ಅಲ್ಲಿ ಸೂರ್ಯನ ವ್ಯಯಸ್ಥಾನದಲ್ಲಿ ಬರುವ ಕಾರಣ 12ನೇ ಸ್ಥಾನದಲ್ಲಿ ಬರುವಂಥ ಚಂದ್ರನು ನಿಮಗೆ ನಷ್ಟವನ್ನು, ಕಷ್ಟವನ್ನು ಉಂಟು ಮಾಡ್ಬೋದು. ಅನಿರೀಕ್ಷಿತ ಲಾಭದ ಬದಲು ಅನಿರೀಕ್ಷಿತ ನಷ್ಟ ಆಗ್ಬೋದು, ಅಥವಾ ಅನಪೇಕ್ಷಿತ ಖರ್ಚುಗಳು, ಅನಿರೀಕ್ಷಿತ ಖರ್ಚುಗಳು ಬರೋದು, ಆಸ್ಪತ್ರೆ ಖರ್ಚು, ರಿಪೇರಿ ಖರ್ಚು ಇತ್ಯಾದಿಗಳೆಲ್ಲ ನಿಮಗೆ ಸ್ವಲ್ಪ ಅನಪೇಕ್ಷಿತವಾಗಿ ಖರ್ಚುಗಳು ಬರುವಂಥ ಸಾಧ್ಯತೆ ಇರುತ್ತೆ. ಅಂದುಕೊಂಡ ಕೆಲಸ ಕಾರ್ಯಗಳು ಸ್ವಲ್ಪ ವಿಳಂಬ ಆಗುವಂಥದ್ದು, ಜೊತೆಗೆ ಯಾವುದಾದ್ರು ಅವಕಾಶಗಳು ನಿಮಗೆ ಹತ್ತಿರವರೆಗೆ ಬಂದು ಅದು ಮತ್ತೆ ಕೈಗೆ ಬಂದದ್ದು ಬಾಯಿಗೆ ಬರಲಿ ಅನ್ನುವಂಥ ಸನ್ನಿವೇಶಗಳು ನಿರ್ಮಾಣ ಆಗುವಂಥದ್ದು 24, 25ರಲ್ಲಿ ಆಗ್ಬೋದಾಗಿದೆ. ಆ ಬಳಿಕ ಬರುವಂಥ 3 ದಿನಗಳು ನಿಮಗೆ ಉತ್ತಮವೇ. ಅಲ್ಲಿ ಮತ್ತೆ ನಿಮಗೆ ಜನ್ಮಸ್ಥಾನದಲ್ಲಿ ಚಂದ್ರನು ಬರ್ತಾ ಇದ್ದಾನೆ. 26, 27, 28 ನಿಮ್ಮ ಸಿಂಹರಾಶಿಯಲ್ಲಿ ಬರುವಂಥ ಚಂದ್ರನು ನಿಮಗೆ ಆರೋಗ್ಯವನ್ನು ದಯಪಾಲಿಸ್ತಾನೆ, ಇಷ್ಟಾರ್ಥವನ್ನು ಕರುಣಿಸ್ತಾನೆ, ಹಣವನ್ನು ಸಂಪಾದನೆ ಮಾಡುವಂತೆ ಕೊಡ್ತಾನೆ. ಜೊತೆಗೆ ಲಾಭಗಳು ಹೆಚ್ಚಳಾಗುತ್ತೆ, ವ್ಯಾಪಾರ ಉದ್ಯೋಗದಲ್ಲಿ ಮುನ್ನಡೆಯಾಗುತ್ತೆ, ವಿದ್ಯಾರ್ಥಿಗಳು, ಯುವಕರಿಗೆ ಶುಭವಿದೆ, ಮಹಿಳೆಯರು, ಗೃಹಿಣಿಯರು ಸಹ ಮನೆಯಲ್ಲಿ ನೆಮ್ಮದಿ ವಾತಾವರಣ, ಶುಭ ಕಾರ್ಯಗಳು ಫಿಕ್ಸ್ ಆಗುವಂಥದ್ದು, ಶುಭ ಸ್ಥಳಗಳಿಗೆ ಸಂದರ್ಶನ ಕೊಡುವಂಥದ್ದು, ಅಥವಾ ಇನ್ನಿತರ ಯಾವುದೇ ದೇವಾಲಯ, ಯಾತ್ರಾ ಸ್ಥಳ, ಪ್ರವಾಸಿಗಳಿಗೆ ಹೋಗುವಂಥ ಅವಕಾಶಗಳು ಬರುತ್ತವೆ. ಅಲ್ಲಿ ಪ್ರಮುಖವಾದ ಉತ್ತಮವಾದ ವ್ಯಕ್ತಿಗಳ ಭೇಟಿಯಾಗುವಂಥ ಅವಕಾಶ ಬರುತ್ತೆ. ಹಾಗಾಗಿ 26, 27, 28 ಅತ್ಯಂತ ಶುಭ ಫಲ ಕೊಡುವಂಥ ಒಂದು ಅದೃಷ್ಟದ ದಿನ ಆಗಿರುತ್ತೆ ಸಿಂಹರಾಶಿಯವರಿಗೆ. ಇನ್ನು ಅಕ್ಟೋಬರ್ 29, 30 ಅಷ್ಟೇನು ಉತ್ತಮ ಇಲ್ಲ.
ಅಕ್ಟೋಬರ್ 29 30ರಲ್ಲಿ ಸ್ವಲ್ಪ ನಿಮಗೆ ಹಣಕಾಸಿನ ಕೊರತೆ, ಹಣಕಾಸಿನ ನಷ್ಟ ಕಷ್ಟಗಳಾಗುವಂಥದ್ದು, ಅಂದುಕೊಂಡಂತಹ ಕೆಲಸ ಕಾರ್ಯಗಳು ಆಗದೇ ಇರುವಂಥದ್ದು, ಜೊತೆಗೆ ಹಣಕಾಸಿಗೆ ಸಂಬಂಧಪಟ್ಟ ವಿವಾದಗಳಾಗುವಂಥದ್ದು, ಜೊತೆಗೆ ಹಿಂದೆ ಮಾಡಿದ ಹೂಡಿಕೆಗೆ ಈಗ ಅದು ನಷ್ಟ ಆಗಿ ಹೋಗುವಂಥದ್ದು, ಈ ರೀತಿ ಅನೇಕ ರೀತಿಯ ಅಪ್ರಿಯವಾದ ಘಟನೆಗಳು ಹಣಕಾಸು ಮತ್ತು ನಿಮ್ಮ ಆದಾಯಕ್ಕೆ ಸಂಬಂಧಪಟ್ಟು ಬರ್ಬೋದು. ಜೊತೆಗೆ ಯಾವುದೇ ಒಂದು ಅಜಾಗರೂಕತೆಯಿಂದ ನಿಮ್ಮ ಹಣ, ಒಡವೆ, ವಸ್ತುಗಳು ನಷ್ಟ ಅಥವಾ ಕಳವಾಗುವಂಥ ಸಾಧ್ಯತೆ ಇರುತ್ತೆ. ಹಾಗಾಗಿ 29, 31 ಹಣ, ವಸ್ತು, ಒಡವೆಗಳ ಬಗ್ಗೆ ತುಂಬ ಎಚ್ಚರಿಕೆ ಬೇಕಾಗುತ್ತೆ. ಇನ್ನು ತಿಂಗಳ ಕೊನೆಯ ದಿನ 31ನೇ ತಾರೀಕು ಅಕ್ಟೋಬರ್ 31, ಆ ದಿನ ನಿಮಗೆ ಉತ್ತಮವಾಗಿದೆ. ಇಷ್ಟಾರ್ಥ ಸಿದ್ಧಿ, ಲಾಭವೃದ್ಧಿ, ಕೆಲಸ ಕಾರ್ಯಗಳು ಯಶ ಜಯ ಇರುತ್ತೆ. ಚಂದ್ರನ ತೃತೀಯ ಸ್ಥಾನಾಗಿ ನಿಮಗೆ ವಿಶೇಷವಾದ ಶುಭಫಲವನ್ನು ಕೊಡ್ತಾನೆ. ದೀರ್ಘಕಾಲದಿಂದ ಪೆಂಡಿಂಗಿದ್ದ ಕೆಲಸ ಕಾರ್ಯಗಳು ಆಗುತ್ತವೆ ಅಥವಾ ಸರ್ಕಾರದಿಂದ ಆಗಬೇಕಾದ ಕೆಲಸ ಕಾರ್ಯಗಳು ಈಗ ವೇಗವಾಗಿ ಆಗುವಂಥ ಶುಭ ಸೂಚನೆಗಳು ಈ 31ರಂದು ಕಂಡುಬರುತ್ತೆ. ಇವೆಲ್ಲವೂ ಈ ಸಿಂಹರಾಶಿಗೆ ಚಂದ್ರನಿಂದ ಆಗುವಂಥ ಒಂದು ಚಂದ್ರನ ಗೋಚಾರದಿಂದ ಆಗುವಂಥ ಶೀಘ್ರಗಾಮಿ ಚಂದ್ರನಿಂದ ಕೊಡುವಂಥ ಫಲಗಳು. ಇದನ್ನು ಆಯಾ ಡೇಟು ಅಥವಾ ದಿನಾಂಕಗಳಿಗೆ ಅನುವಾಗಿ ಹೇಳಿದ್ದೇನೆ. ಆಯಾ ದಿನಾಂಕಗಳು ನಿಮಗೆ ಒಳ್ಳೆಯ ದಿನ ಫಲ ಯಾವುದಿದೆ ಅದನ್ನು ಗಮನಿಸಿಕೊಳ್ಳಿ. ಯಾವ ದಿನ ಸ್ವಲ್ಪ ಸಂಕಷ್ಟ ಫಲ, ಸಮ್ಮಿಶ್ರ ಫಲ ಅಂತ ಬಂದಿದೆ ಅದನ್ನು ಸ್ವಲ್ಪ ಎಚ್ಚರಿಕೆಯಿಂದ ಗಮನಿಸಿಕೊಂಡು ಅದಕ್ಕೆ ತನ್ನುವಾಗಿ ನಿಮ್ಮ ಕಾರ್ಯಕ್ರಮ ರೂಪಿಸಿಕೊಳ್ಳಿ. ಇನ್ನು ಈ ಬಳಿಕ ಈ ಗ್ರಹಗಳ ವಿಚಾರ ಹೇಳಿದ್ದಾಯಿತು. ಇನ್ನು ನಿಮಗೆ ಈ ಉಪಯೋಗಿಸುವಂಥ ಬಣ್ಣಗಳು ಈ ತಿಂಗಳಲ್ಲಿ ಯಾವುದೆಲ್ಲ ಆಗುತ್ತೆ. ವೈಟ್ ಅಥವಾ ಬಿಳಿ ಬಣ್ಣ ಅಥವಾ ನಂಬರ್ 6 ನೀವು ತಿಂಗಳ ಪೂರ್ತಿ ಬಳಸ್ಕೊಳ್ಳಿ. ಯಾಕಂದರೆ ಅದು ಶುಕ್ರನಿಗೆ ಸಂಬಂಧಪಟ್ಟ ಸಂಖ್ಯೆ ಮತ್ತು ಬಣ್ಣ ಆಗಿರುತ್ತೆ. ವೈಟ್ ಮತ್ತು ಬಣ್ಣ ಮತ್ತು ನಂಬರ್ 6 ಎರಡನ್ನು ನಿಮಗೆ ಶುಕ್ರನ ಅನುಗ್ರಹ ತಿಂಗಳ ಪೂರ್ತಿ ಉತ್ತಮವಾಗಿರುತ್ತೆ. ಹಾಗಾಗಿ ಎರಡು ಬಣ್ಣ ನಿರಂತರವಾಗಿ ತಿಂಗಳ ಪೂರ್ತಿ ಬಳಸುವಂಥದ್ದು. ಇನ್ನು ಸೂರ್ಯನಿಗೆ ಸಂಬಂಧಪಟ್ಟ ಬಣ್ಣ ಆರೆಂಜ್ ಅಥವಾ ಕೇಸರಿ ಬಣ್ಣ ಆಗಿರುತ್ತೆ. ಜೊತೆಗೆ ಸೂರ್ಯನ ಸಂಖ್ಯೆ 1 ಅಥವಾ ನಂಬರ್ 1 ಆಗಿರುತ್ತೆ. ಆರೆಂಜ್ ಅಥವಾ ಕೇಸರಿ ಬಣ್ಣ ಸಂಖ್ಯೆ 1 ನೀವು ತಿಂಗಳ 17ರಿಂದ ಆರಂಭಿಸಿ ಬಳಸ್ಕೊಳ್ಳಿ. ಯಾಕಂದರೆ 17ರವರೆಗೆ ನಿಮಗೆ ಸೂರ್ಯನು ವಿರುದ್ಧವಾಗಿರ್ತಾನೆ. 17ರಿಂದ ನಿಮಗೆ ಸೂರ್ಯನ ಅನುಗ್ರಹ ಸ್ಟಾರ್ಟಾಗಿ ಆರಂಭ ಆಗುತ್ತೆ. ಹಾಗಾಗಿ ಅಂದಿನಿಂದ ನೀವು ಆ ಸೂರ್ಯನಿಗೆ ಸಂಬಂಧಪಟ್ಟ ಆರೆಂಜ್ ಅಥವಾ ಕೇಸರಿ ಬಣ್ಣ ಸಂಖ್ಯೆ 1 17ರಿಂದ ಆರಂಭಿಸ್ಬೋದು. ಇನ್ನು ಗ್ರೀನ್ ಅಥವಾ ಹಸಿರು ಬಣ್ಣ ಸಂಖ್ಯೆ 5, ಗ್ರೀನ್ ಅಥವಾ ಹಸಿರು ಬಣ್ಣ ಸಂಖ್ಯೆ 5 ನಂಬರ್ 5 ತಿಂಗಳ 11ರವರೆಗೆ ಬಳಸ್ಕೊಳ್ಬೋದು. ಯಾಕಂದರೆ ತಿಂಗಳ ಆರಂಭದಿಂದ 11ರ ಒಳಗೆ ನೀವು ಈ ಗ್ರೀನ್ ಬಣ್ಣನ ಬಳಸ್ಕೊಳ್ಬೋದು. ಯಾಕಂದರೆ 12 ತಾರೀಕಿಗೆ ಅಲ್ಲಿ ಬುಧನ ಪರಿವರ್ತನೆ ಆಗುತ್ತೆ. ಅದು ಆವಾಗ ಬುಧನ ಬಣ್ಣ ನಿಮಗೆ ಬಳಸುವಂಥದ್ದು ಅದೃಷ್ಟಶಾಲಿಯಾಗಿ ಇರೋದಿಲ್ಲ. ಹಾಗಾಗಿ ಆ ಒಂದು ಬಣ್ಣನ 11ರವರೆಗೆ ಗ್ರೀನ್ ಬಣ್ಣ ಬಳಸ್ಕೊಳ್ಳಿ. ಇನ್ನು ರೆಡ್ ಅಥವಾ ಕೆಂಪು ಬಣ್ಣ ಸಂಖ್ಯೆ 9, ರೆಡ್ ಅಥವಾ ಕೆಂಪು ಬಣ್ಣ ನಂಬರ್ 9 ಇದನ್ನು ನೀವು ತಿಂಗಳ 19ರವರೆಗೆ ಬಳಸ್ಕೊಳ್ಳಿ. ಯಾಕಂದರೆ 20ನೇ ತಾರೀಕಿಗೆ ಅಲ್ಲಿ ಈ ಮಂಗಳನ ಪರಿವರ್ತನೆ ಆಗಿ ಮಂಗಳನ ಬಲ ನಿಮಗೆ ಇರೋದಿಲ್ಲ. ಮಂಗಳನ ನಿಮಗೆ ಬೆಂಬಲ ಇರುವಷ್ಟು ದಿನ ಅಂದರೆ 19ನೇ ತಾರೀಕುವರೆಗೆ ನಂಬರ್ 9 ಮತ್ತು ರೆಡ್ ಕಲರನ್ನು ನೀವು ಅಲ್ಲಿವರೆಗೆ ಉಪಯೋಗಿಸ್ಕೊಳ್ಬೋದು. ಇವೆಲ್ಲವರ ಸಂಖ್ಯೆ ಮತ್ತು ಬಣ್ಣಗಳ ವಿಚಾರ ಆಯಿತು. ಇನ್ನು ಈ ತಿಂಗಳಲ್ಲಿ ನಿಮಗೆ ಕೆಲವು ವಿರುದ್ಧ ಗ್ರಹಗಳು ಅಂತ ಆಗಲೇ ಹೇಳಿದ್ದೇನೆ. ಒಂದು ಹಂತದಲ್ಲಿ ನಿಮಗೆ ಗುರು ವಕ್ರಿಯಾಗಿ ಆದ್ದರಿಂದ ವಿರುದ್ಧವಾಗಿರ್ತಾನೆ. ಚಂದ್ರ ಶನಿಯು ಸಹ ವಕ್ರಿಯಾಗಿ ವಿರುದ್ಧವಾಗಿರ್ತಾನೆ. ರಾಹು ಕೇತುಗಳ ಪೈಕಿ ನೋಡಿದರೆ ರಾಹು ನಿಮಗೆ ವಿರುದ್ಧವಾಗಿರ್ತಾನೆ. ಅದೇ ರೀತಿ ಸೂರ್ಯನು ಸಹ ನಿಮಗೆ ಆರಂಭದಲ್ಲಿ ವಿರುದ್ಧವಾಗಿರ್ತಾನೆ. ಇವೆಲ್ಲ ದೋಷ ನಿವಾರಣೆಗೆ ಏನು ಮಾಡ್ಬೋದು? ಜೊತೆಗೆ ಬುಧನು ಸಹ ನಿಮಗೆ ತಿಂಗಳ 11ರ ಬಳಿಕ ಆತನು ವಿರುದ್ಧವಾಗಿರ್ತಾನೆ. ಅದಕ್ಕೆ ಸರಳವಾದ ಭಕ್ತಿ ಮಾರ್ಗವನ್ನು ಪ್ರಾರ್ಥನೆ ಮಾಡಿ, ಗಣೇಶನ ಪ್ರಾರ್ಥನೆ ಮಾಡಿ, ನವಗ್ರಹಗಳ ಪ್ರಾರ್ಥನೆ ಮಾಡಿ, ಅಥವಾ ವೆಂಕಟೇಶ್ವರ ವಿಷ್ಣುವಿನ ಭಕ್ತಿ ಮಾಡೋದ್ರ ಜೊತೆಗೆ ವಿಶೇಷವಾಗಿ ನವರಾತ್ರಿಯ ಪರ್ವಕಾಲದಲ್ಲಿ ಆ ತಾಯಿ ಸರ್ವಮಂಗಳೆ ಅಥವಾ ದುರ್ಗಾ ಪರಮೇಶ್ವರಿ ಅಥವಾ ಚಾಮುಂಡೇಶ್ವರಿ ಮುಂತಾದ ಸ್ವರೂಪದಲ್ಲಿ ಆ ಮಾತೆಯನ್ನು ಆರಾಧನೆ ಮಾಡಿ, ಯಾವುದೇ ರೀತಿಯ ದೇವಿ ದೇವರುಗಳ ಶಕ್ತಿ ಪೀಠಗಳ ಸಂದರ್ಶನ ಮಾಡಿಕೊಳ್ಳಿ, ನವರಾತ್ರಿದಂದು ಪ್ರಾರ್ಥನೆ ಮಾಡಿಕೊಳ್ಳಿ. ಅಥವಾ ನಿಮಗೆ ಇಷ್ಟವಾದಂತಹ ಕುಂಕುಮಾರ್ಚನೆಯನ್ನು, ಹಣ್ಣು ಕಾಯಿ ಒಡೆತದ್ದು ಅಥವಾ ಬಾಗಿನ ಕೊಡೋದು ಅಥವಾ ಉಡಿ ತುಂಬುವುದು ಮುಂತಾದ ಅಮ್ಮನವರ ದೇವಸ್ಥಾನದಲ್ಲಿರುವಂಥ ವಿಶೇಷವಾದ ಸೇವೆಗಳನ್ನು ಮಾಡುತ್ತಾ ಬನ್ನಿ. ಅದರಿಂದ ಖಂಡಿತವಾಗಿ ನಿಮಗೆ ಇಷ್ಟಾರ್ಥಗಳು ಸಿದ್ಧಿಯಾಗುತ್ತೆ, ನಿಮ್ಮ ದೋಷಗಳು ಪರಿಹಾರ ಆಗುತ್ತೆ. ಯಾರೇ ಆತಂಕ ಭಯಪಡಬೇಕಾಗಿಲ್ಲ.
ವಿಶೇಷವಾಗಿ ನವಗ್ರಹಗಳ ಸ್ತುತಿ, ನವಗ್ರಹಗಳ ಸ್ತೋತ್ರ ಸಹ ಹೇಳಿಕೊಳ್ಬೋದಾಗಿದೆ. ಎಲ್ಲ ಸಿಂಹರಾಶಿಯವರಿಗೆ ಈ ನವರಾತ್ರಿ ಪರ್ವ ಕಾಲದಲ್ಲಿ ಆ ನವಶಕ್ತಿಯರ ವಿಶೇಷ ಆಶೀರ್ವಾದ, ನವಗ್ರಹಗಳ ವಿಶೇಷ ಆಶೀರ್ವಾದದಿಂದ ಬರುವಂಥದ್ದನ್ನು ನೀವು ಸದುಪಯೋಗಪಡಿಸಿಕೊಳ್ಳಿ. ಈ ತಿಂಗಳು ನಿಮಗೆ ರವಿ ಅನುಗ್ರಹ ಇದೆ, ಮಂಗಳನ ಅನುಗ್ರಹ ಇದೆ, ಬುಧನ ಅನುಗ್ರಹ ಸಹ ಆರಂಭದಲ್ಲಿದೆ, ಶುಕ್ರನ ಅನುಗ್ರಹ ಸಹ ಇರುತ್ತೆ. ಅವೆಲ್ಲವನ್ನ ಸದುಪಯೋಗಪಡಿಸಿಕೊಂಡು ಮುಂದೆಯೂ ನಿಮಗೆ ಆಯುರಾರೋಗ್ಯ ಶೀಘ್ರತೆ ಜಯಲಾಭಗಳು ಸಿದ್ಧಿಯಾಗಲು ನಮ್ಮ ಹಾರೈಕೆ ಮಾಡ್ತಾ ಇದ್ದೇವೆ. ನಿಮ್ಮೆಲ್ಲರ ಪ್ರೋತ್ಸಾಹಕ್ಕೆ ಮತ್ತೊಮ್ಮೆ ಧನ್ಯವಾದಗಳು. ಸಬ್ಸ್ಕ್ರೈಬ್ ಮಾಡಿದ್ರು ಸಬ್ಸ್ಕ್ರೈಬ್ ಮಾಡಿ ಪ್ರೋತ್ಸಾಹಿಸಿ. ಸರ್ವೇಶಾನಾಂ ಸನ್ಮಂಗಳಾನಿ ಭವಂತು.